ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ ಇಪ್ಪತ್ತಾರು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ತಮ್ಮನ್ನು ತಾವು ಆತ್ಮ ಸಹೋದರ ಸಹೋದರರೆಂದು ತಿಳಿದು ಪರಸ್ಪರರಲ್ಲಿ ಆತ್ಮಿಕ ಪ್ರೇಮದಿಂದಿರಿ. ಸತೋಪ್ರಧಾನರಾಗಬೇಕೆಂದಿದ್ದರೆ ಯಾರದ್ದೇ ಬಲಹೀನತೆಗಳನ್ನು ನೋಡಬೇಡಿ. ಶಿವ ಭಗವಾನುವಾಚ. ಈ ಸಮಯದಲ್ಲಿ ಇಲ್ಲಿ ಕುಳಿತಿರುವ ಮಕ್ಕಳಿಗೆ ತಿಳಿದಿದೆ, ಬೇಹದ್ದಿನ ತಂದೆ ಪುನಃ ಸತೋಪ್ರಧಾನರನ್ನಾಗಿ ಮಾಡ್ತಿದ್ದಾರೆ, ಮೂಲ ಯುಕ್ತಿ ತಿಳಿಸ್ತಿದ್ದಾರೆ. ತಮ್ಮನ್ನು ತಾವು ಆತ್ಮ ಸಹೋದರ ಸಹೋದರರೆಂದು ತಿಳಿಯಿರಿ. ಮುಖ್ಯ ಶಿಕ್ಷಣ ನೀಡ್ತಾರೆ, ಪರಸ್ಪರರಲ್ಲಿ ನಿಮಗೆ ಬಹಳ ಬಹಳ ಆತ್ಮಿಕ ಪ್ರೇಮವಿರಬೇಕು. ಮೊದಲಿಗೆ ಇತ್ತು, ಈಗ ಇಲ್ಲ. ಮೂಲವತನದಲ್ಲಿ ಪ್ರೇಮದ ಮಾತೇ ಇರೋದಿಲ್ಲ. ಬೇಹದ್ದಿನ ತಂದೆ ಬಂದು ಶಿಕ್ಷಣ ನೀಡ್ತಾರೆ. ಮಕ್ಕಳೇ, ಇಂದು ನಾಳೆ ಎಂದು ಹೇಳ್ತಾ ಹೇಳ್ತಾ ಸಮಯ ಮುಗಿತಾ ಹೋಗ್ತಿದೆ. ದಿನ, ತಿಂಗಳು, ವರ್ಷ ಕಳೆದು ಹೋಗ್ ಹೋಗ್ತಿವೆ. ಬಾಬಾರವರು ತಿಳಿಸಿದ್ದಾರೆ, ನೀವು ಲಕ್ಷ್ಮೀನಾರಾಯಣರಾಗಿದ್ದೀರಿ. ಯಾರು ನಿಮ್ಮನ್ನು ಈ ರೀತಿ ತಯಾರು ಮಾಡಿದ್ದರು? ಬಾಬಾರವರು. ಈ ವಿಚಾರವನ್ನು ಬಾಬಾರವರು ನಿಮಗೆ ತಿಳಿಸಿದ್ದಾರೆ. ನೀವು ಕೆಳಗೆ ಹೇಗೆ ಇಳಿತೀರಿ? ಮೇಲಿಂದ ಕೆಳಗೆ ಇಳಿತಾ ಇಳಿತಾ ಸಮಯ ಮುಗಿದು ಹೋಗುತ್ತಿದೆ. ಆ ದಿನಗಳು ಮುಗಿಯಿತು, ಮಾಸಗಳು ಮುಗಿಯಿತು, ವರ್ಷಗಳು ಮುಗಿಯಿತು, ಸಮಯವೂ ಸಹ ಮುಗಿಯಿತು. ನೀವು ತಿಳಿದುಕೊಂಡಿದ್ದೀರಿ, ಮೊದಮೊದಲು ನಾವು ಸತೋಪ್ರಧಾನರಾಗಿದ್ದೆವು. ನಮ್ಮಲ್ಲಿ ಪರಸ್ಪರ ಬಹಳ ಪ್ರೇಮವಿತ್ತು. ಬಾಬಾರವರು ನೀವೆಲ್ಲ ಸಹೋದರರಿಗೆ ಶಿಕ್ಷಣ ನೀಡಿದ್ದಾರೆ. ನೀವು ಸಹೋದರ ಸಹೋದರರ ನಡುವೆ ಪರಸ್ಪರರಲ್ಲಿ ಬಹಳ ಪ್ರೀತಿ ಇರಬೇಕು. ನಾನು ನಿಮ್ಮ ತಂದೆಯಾಗಿದ್ದೇನೆ. ಎಷ್ಟು ಪ್ರೀತಿಯಿಂದ ನಾನು ನಿಮ್ಮನ್ನು ಸಂಭಾಳನೆ ಮಾಡ್ತೇನೆ. ನಿಮ್ಮನ್ನು ತಮೋಪ್ರಧಾನರಿಂದ ಸತೋಪ್ರಧಾನರನ್ನಾಗಿ ಮಾಡ್ತೇನೆ. ನಿಮ್ಮ ಗುರಿ ಉದ್ದೇಶವೇ ಸತೋಪ್ರಧಾನರಾಗುವುದಾಗಿದೆ. ಎಷ್ಟೆಷ್ಟು ನಾವು ಸತೋಪ್ರಧಾನರಾಗ್ತೇವೆ ಅಷ್ಟು ಖುಷಿಯಲ್ಲಿರ್ತೇವೆ ಎಂದು ತಿಳಿದಿದ್ದೀರಿ.
ನಾವು ಸತೋಪ್ರಧಾನರಾಗಿದ್ದೆವು. ನಾವು ಸಹೋದರ ಸಹೋದರರು ಪರಸ್ಪರರಲ್ಲಿ ಬಹಳ ಪ್ರೀತಿಯಿಂದಿದ್ದೆವು. ಈಗ ಬಾಬಾರವರ ಮೂಲಕ ನಮಗೆ ತಿಳಿದಿದೆ, ನಾವು ದೇವತೆಗಳು ಪರಸ್ಪರರಲ್ಲಿ ಬಹಳ ಪ್ರೀತಿಯಿಂದ ಇರುತ್ತಿದ್ದೆವು. ಈ ದೇವತೆಗಳ ಹಾಗೂ ಸ್ವರ್ಗದ ಬಹಳ ಮಹಿಮೆ ಇದೆ. ನೀವು ಸಹ ಸ್ವರ್ಗದ ನಿವಾಸಿಗಳಾಗಿದ್ದೀರಿ. ತದನಂತರ ಇಂದು ನಾಳೆ ಎನ್ನುತ್ತಾ ಕೆಳಗಿಳಿತಾ ಬಂದಿದ್ದೀರಿ. ಒಂದನೇ ತಾರೀಕಿನಿಂದ ಹಿಡಿದು ಈ ದಿನ ಐದು ಸಾವಿರ ವರ್ಷದಲ್ಲಿ ಬಾಕಿ ಸ್ವಲ್ಪ ವರ್ಷಗಳು ಮಾತ್ರ ಉಳಿದಿದೆ. ಪ್ರಾರಂಭದಿಂದ ನೀವು ಹೇಗೆ ಪಾತ್ರ ಅಭಿನಯಿಸ್ತಾ ಬಂದಿದ್ದೀರಿ ಎಂಬುದೆಲ್ಲ ಬುದ್ಧಿಯಲ್ಲಿದೆ. ಈಗ ದೇಹಾಭಿಮಾನವಿರುವ ಕಾರಣ ಪರಸ್ಪರರಲ್ಲಿ ಆ ಪ್ರೀತಿ ಇಲ್ಲ. ಒಬ್ಬರು ಮತ್ತೊಬ್ಬರ ಬಲಹೀನತೆಯನ್ನೇ ನೋಡ್ತಿರ್ತಾರೆ. ಇಂಥವರು ಈ ರೀತಿ ಇದ್ದಾರೆ. ದೇಹಿ ಅಭಿಮಾನಿಯಾಗಿದ್ದಾಗ ಈ ರೀತಿ ಯಾರದ್ದೇ ಬಲಹೀನತೆಯನ್ನು ಹುಡುಕೋದಿಲ್ಲ. ಪರಸ್ಪರರಲ್ಲಿ ಬಹಳ ಪ್ರೀತಿ ಇತ್ತು. ಈಗ ಪುನಃ ಅದೇ ಸ್ಥಿತಿಯನ್ನು ಧಾರಣೆ ಮಾಡಿಕೊಳ್ಳಬೇಕಾಗಿದೆ. ಇಲ್ಲಂತೂ ಒಬ್ಬರು ಮತ್ತೊಬ್ಬರನ್ನು ಪರಸ್ಪರರಲ್ಲಿ ಹೊಡೆದಾಡುವ, ಜಗಳಾಡುವ ದೃಷ್ಟಿಯಿಂದಲೇ ನೋಡ್ತಾರೆ. ಇದು ಯಾವಾಗ ಸಮಾಪ್ತಿಯಾಗ್ತದೆ? ಇದನ್ನೂ ಸಹ ಬಾಬಾರವರು ತಿಳಿಸಿಕೊಡ್ತಾರೆ. ಮಕ್ಕಳೇ, ನೀವೇ ಪೂಜ್ಯ ದೇವಿ ದೇವತೆಗಳಾಗಿದ್ದೀರಿ. ತದನಂತರ ನಿಧಾನ ನಿಧಾನವಾಗಿ ಕೆಳಗೆ ಬೀಳ್ತಾ ನೀವು ತಮೋ ಪ್ರಧಾನರಾಗಿದ್ದೀರಿ. ನೀವೆಷ್ಟು ಸಿಹಿಯಾಗಿದ್ದೀರಿ, ಈಗ ಪುನಃ ಇದೇ ರೀತಿ ಮಧುರರಾಗಿರಿ. ನೀವು ಸುಖದಾಯಿಯಾಗಿದ್ದೀರಿ, ಈಗ ದುಃಖದಾಯಿಯಾಗಿದ್ದೀರಿ. ರಾವಣ ರಾಜ್ಯದಲ್ಲಿ ಒಬ್ಬರು ಮತ್ತೊಬ್ಬರಿಗೆ ದುಃಖವನ್ನು ನೀಡಲು ಕಾಮ ವಿಕಾರವನ್ನು ಪ್ರಯೋಗಿಸಲಾರಂಭಿಸಿದ್ದೀರಿ. ಸತೋಪ್ರಧಾನರಾಗಿದ್ದಾಗ ಕಾಮವಿಕಾರವನ್ನು ಪ್ರಯೋಗಿಸುತ್ತಿರಲಿಲ್ಲ. ನಿಮ್ಮ ಈ ಐದು ವಿಕಾರ ಎಷ್ಟು ದೊಡ್ಡ ಶತ್ರುವಾಗಿದೆ. ಇದಾಗಿದೆ ವಿಕಾರಿ ಪ್ರಪಂಚ. ಇದನ್ನು ಸಹ ನೀವು ತಿಳಿದುಕೊಂಡಿದ್ದೀರಿ. ರಾಮರಾಜ್ಯವೆಂದು ಯಾವುದಕ್ಕೆ ಕರೀತಾರೆ ಹಾಗೂ ರಾವಣ ರಾಜ್ಯವೆಂದು ಯಾವುದಕ್ಕೆ ಕರೆಯ ಕರೆಯಲಾಗ್ತದೆ. ಇಂದು ನಾಳೆ ಎನ್ನುತ್ತಾ ಸತ್ಯಯುಗ, ತ್ರೇತ, ದ್ವಾಪರ ಮುಗಿದು ಹೋಯಿತು. ಈಗ ಕಲಿಯುಗವೂ ಸಹ ಸಮಾಪ್ತಿಯಾಗುವಂಥದ್ದಿದೆ. ನೀವೇ ಸತೋಪ್ರಧಾನರಿಂದ ತಮೋಪ್ರಧಾನರಾಗಿದ್ದೀರಿ. ನಿಮ್ಮ ಆತ್ಮಿಕ ಖುಷಿ ಮಾಯವಾಗಿದೆ. ನಿಮ್ಮ ಆಯುಸ್ಸು ಸಹ ಚಿಕ್ಕದಾಗಿದೆ. ಈಗ ನಾನು ಬಂದಿದ್ದೇನೆ, ಅವಶ್ಯವಾಗಿ ನಿಮ್ಮನ್ನು ಸತೋಪ್ರಧಾನರನ್ನಾಗಿ ಮಾಡ್ತೇನೆ. ನೀವೇ ಕರೆದಿದ್ದೀರಿ, ಪತಿತ ಪಾವನ ಬನ್ನಿ. ಬಾಬಾ ತಿಳಿಸಿಕೊಡ್ತಾರೆ, ಐದು ಸಾವಿರ ವರ್ಷಗಳ ನಂತರದಲ್ಲಿ ಸಂಗಮಯುಗ ಬಂದಾಗ ನಾನು ಬರ್ತೇನೆ. ಈಗ ನೀವು ತಮ್ಮನ್ನು ತಾವು ಆತ್ಮನೆಂದು ತಿಳಿದು ತಂದೆಯ ನೆನಪು ಮಾಡಿ. ಎಷ್ಟು ನೆನಪಿನಲ್ಲಿರ್ತೀರಿ ಅಷ್ಟು ಕಾಮನೆಗಳು ಹೊರಟು ಹೋಗ್ತವೆ.
ನೀವು ಸತೋಪ್ರಧಾನವಾಗಿದ್ದಾಗ ನಿಮ್ಮಲ್ಲಿ ಯಾವುದೇ ಕಾಮನೆಗಳಿರಲಿಲ್ಲ. ನೀವು ತಮ್ಮನ್ನು ತಾವು ದೇವಿ ದೇವತೆಗಳೆಂದು ಕರೆಸಿಕೊಳ್ತಿದ್ದೀರಿ. ಈಗ ಆ ಬಲಹೀನತೆಗಳನ್ನು ಹೇಗೆ ತೆಗೆದುಹಾಕಬೇಕು? ಅಶಾಂತಿ ಆತ್ಮಕ್ಕೆ ಆಗ್ತದೆ. ಈಗ ತಮ್ಮನ್ನು ತಾವು ಪರಿಶೀಲಿಸಿಕೊಳ್ಳಬೇಕಾಗಿದೆ. ನಾವು ಅಶಾಂತರು ಏಕೆ ಆಗಿದ್ದೇವೆ? ನಾವು ಸಹೋದರ ಸಹೋದರರಾಗಿದ್ದಾಗ ನಮ್ಮ ನಡುವೆ ಬಹಳ ಪ್ರೀತಿ ಇತ್ತು. ಈಗ ಪುನಃ ತಂದೆ ಬಂದಿದ್ದಾರೆ, ಹೇಳ್ತಾರೆ ತಮ್ಮನ್ನು ತಾವು ಆತ್ಮ ಸಹೋದರ. ಈಗ ತಮ್ಮನ್ನು ತಾವು ಪರಿಶೀಲಿಸಿಕೊಳ್ಳಬೇಕಾಗಿದೆ. ನಾವು ಅಶಾಂತರು ಹೇಗೆ ಆಗಿದ್ದೇವೆ? ನಾವು ಸಹೋದರ ಸಹೋದರರಾಗಿದ್ದಾಗ ನಮ್ಮ ನಡುವೆ ಬಹಳ ಪ್ರೀತಿ ಇತ್ತು. ಈಗ ಪುನಃ ತಂದೆ ಬಂದಿದ್ದಾರೆ, ಹೇಳ್ತಾರೆ ತಮ್ಮನ್ನು ತಾವು ಆತ್ಮ ಸಹೋದರ ಸಹೋದರರೆಂದು ತಿಳಿಯಿರಿ. ಪರಸ್ಪರರಲ್ಲಿ ಪ್ರೇಮದಿಂದಿರಿ. ದೇಹಾಭಿಮಾನದಲ್ಲಿ ಬರುವುದರಿಂದ ಒಬ್ಬರು ಮತ್ತೊಬ್ಬರ ಬಲಹೀನತೆಯನ್ನೇ ನೋಡುತ್ತೀರಿ. ಬಾಬಾ ಹೇಳ್ತಾರೆ, ನೀವು ನಿಮ್ಮ ಶ್ರೇಷ್ಠ ಪದವಿಯನ್ನು ಪಡೆಯುವ ಪುರುಷಾರ್ಥ ಮಾಡಿರಿ. ನೀವು ತಿಳಿದುಕೊಂಡಿದ್ದೀರಿ, ನಮಗೆ ಬಾಬಾರವರು ಇಂತಹ ಆಸ್ತಿಯನ್ನು ನೀಡಲು ನಮ್ಮನ್ನು ಸಂಪನ್ನರನ್ನಾಗಿ ಮಾಡಿದ್ದರು. ಈಗ ಪುನಃ ಬಾಬಾರವರು ಬಂದಿದ್ದಾರೆಂದ ಮೇಲೆ ನಾವೇಕೆ ಅವರ ಮತದಂತೆ ನಡೆದು ಪುನಃ ಪೂರ್ತಿ ಆಸ್ತಿ ಪಡೆಯಬಾರದು? ನಾವೇ ದೇವತೆಗಳಾಗಿದ್ದೆವು. ತದನಂತರ ಎಂಬತ್ನಾಲ್ಕು ಜನ್ಮವನ್ನು ಪಡೆದೆವು. ನೀವು ಮಧುರಾತಿ ಮಧುರ ಮಕ್ಕಳು ಎಷ್ಟೊಂದು ಅಡೋಲರಾಗಿದ್ದೀರಿ. ಯಾವುದೇ ಮತಭೇದವಿರಲಿಲ್ಲ, ಯಾರನ್ನೂ ನಿಂದಿಸುತ್ತಿರಲಿಲ್ಲ. ಈಗ ಒಂದಲ್ಲ ಒಂದು ಬಲಹೀನತೆ ಇದೆ, ಅದೆಲ್ಲವನ್ನು ತೆಗೆದುಹಾಕಬೇಕು. ನಾವೆಲ್ಲರೂ ಸಹೋದರ ಸಹೋದರರಾಗಿದ್ದೇವೆ. ಒಬ್ಬ ತಂದೆಯನ್ನೇ ನೆನಪು ಮಾಡಬೇಕು. ನಾವು ಸತೋಪ್ರಧಾನರಾಗಬೇಕೆಂಬ ಗುಂಗಿನಲ್ಲಿರಬೇಕು. ಇಂಥವರು ಈ ರೀತಿ ಇದ್ದಾರೆ, ಇವರು ಹೀಗೆ ಮಾಡ್ತಾರೆ, ಈ ಎಲ್ಲ ವಿಚಾರಗಳನ್ನು ಮರೆತು ಬಿಡಬೇಕು. ಬಾಬಾ ಹೇಳ್ತಾರೆ, ಇದನ್ನೆಲ್ಲ ಬಿಟ್ಟು ಬಿಡಿ, ತಮ್ಮನ್ನು ಆತ್ಮನೆಂದು ತಿಳಿಯಿರಿ. ಈಗ ಸತೋಪ್ರಧಾನರಾಗಲು ಪುರುಷಾರ್ಥ ಮಾಡಿ. ದೇಹಾಭಿಮಾನದಲ್ಲಿ ಬರೋದರಿಂದಲೇ ಅವಗುಣವನ್ನು ನೋಡಲಾಗ್ತದೆ. ತಮ್ಮನ್ನು ತಾವು ಆತ್ಮನೆಂದು ತಿಳಿದು ಬಾಬಾರವರನ್ನು ನೆನಪು ಮಾಡಿರಿ. ಸಹೋದರ ಸಹೋದರರೆಂದು ನೋಡಿದಾಗ ಗುಣವೇ ಗುಣ ಕಂಡು ಬರ್ತದೆ. ಸರ್ವರನ್ನು ಗುಣವಂತರನ್ನಾಗಿ ಮಾಡುವ ಪ್ರಯತ್ನ ಮಾಡಿರಿ. ಯಾರಾದರೂ ಉಲ್ಟಾ ಸುಲ್ಟಾ ಏನಾದರೂ ಮಾಡಲಿ, ತಿಳಿದುಕೊಳ್ಳಬಹುದು ಇವರು ತಮೋ ಅಥವಾ ರಜೋ ಗುಣಿ ಆಗಿ ಆಗಿದ್ದಾರೆ ಅಂದ ಮೇಲೆ ಅವಶ್ಯವಾಗಿ ಅವರ ನಡತೆ ಅಂಥದ್ದೇ ಇರ್ತದೆ. ಎಲ್ಲಕ್ಕಿಂತ ಹೆಚ್ಚು ಗುಣ ಬಾಬಾರವರಲ್ಲಿದೆ. ಆದ್ದರಿಂದ ಬಾಬಾರವರಿಂದಲೇ ಗುಣವನ್ನು ಗ್ರಹಣ ಮಾಡಿಕೊಳ್ಳಿ. ಬೇರೆಲ್ಲ ವಿಚಾರವನ್ನು ಬಿಟ್ಟು ಬಿಡಿ. ಅವಗುಣವನ್ನು ಬಿಟ್ಟು ಗುಣವನ್ನು ಧಾರಣೆ ಮಾಡಿಕೊಳ್ಳಿ. ಬಾಬಾರವರು ಎಷ್ಟೊಂದು ಗುಣವಂತರನ್ನಾಗಿ ಮಾಡ್ತಾರೆ. ಹೇಳ್ತಾರೆ, ನೀವು ಮಕ್ಕಳು ಸಹ ನನ್ನ ಸಮಾನ ಗುಣವಂತರಾಗಬೇಕು. ಬಾಬಾರವರು ಸುಖದಾಯಿಯಾಗಿದ್ದಾರೆ, ನಾವು ಸಹ ಹೆಚ್ಚು ಗುಣ ಬಾಬಾರವರಲ್ಲಿದೆ. ಆದ್ದರಿಂದ ಬಾಬಾರವರಿಂದಲೇ ಗುಣವನ್ನು ಗ್ರಹಣ ಮಾಡಿಕೊಳ್ಳಿ. ಬೇರೆಲ್ಲ ವಿಚಾರವನ್ನು ಬಿಟ್ಟು ಬಿಡಿ. ಅವಗುಣಗಳನ್ನು ಬಿಟ್ಟು ಗುಣವನ್ನು ಧಾರಣೆ ಮಾಡಿಕೊಳ್ಳಿ. ಬಾಬಾರವರು ಎಷ್ಟೊಂದು ಗುಣವಂತರನ್ನಾಗಿ ಮಾಡ್ತಾರೆ. ಹೇಳ್ತಾರೆ, ನೀವು ಮಕ್ಕಳು ಸಹ ನನ್ನ ಸಮಾನ ಗುಣವಂತರಾಗಬೇಕು. ಬಾಬಾರವರು ಸುಖದಾಯಿಯಾಗಿದ್ದಾರೆ, ನಾವು ಸಹ ಸುಖದಾಯಿಯಾಗಬೇಕು. ಕೇವಲ ಇದೇ ನಶೆ ಇರಬೇಕು. ನಾವು ಸತೋಪ್ರಧಾನರಾಗಬೇಕು. ಬೇರೆ ಯಾವುದೇ ಮಾತುಗಳನ್ನು ಕೇಳಬೇಡಿ ಹಾಗೂ ನಿಂದನೆ ಮಾಡಬೇಡಿ. ಎಲ್ಲರಲ್ಲೂ ಒಂದಲ್ಲ ಒಂದು ಕಾಮನೆಗಳಿವೆ. ಯಾರೂ ತಿಳಿದುಕೊಳ್ಳಲು ಸಾಧ್ಯವಾಗದಂತಹ ಕಾಮನೆಗಳಿರ್ತವೆ. ಅನ್ಯರು ತಿಳಿದುಕೊಳ್ತಾರೆ, ಇವರಲ್ಲಿ ಬಲಹೀನತೆಗಳಿವೆ. ಅವರು ತಮ್ಮನ್ನು ತಾವು ಬಹಳ ಒಳ್ಳೆಯವರೆಂದು ತಿಳಿದುಕೊಳ್ತಾರೆ. ಆದರೆ ಒಂದಲ್ಲ ಒಂದು ಕಡೆ ಉಲ್ಟಾ ಮಾತುಗಳು ಹೊರಬಂದು ಬಿಡ್ತವೆ. ಸತೋಪ್ರಧಾನ ಸ್ಥಿತಿಯಲ್ಲಿ ಈ ವಿಚಾರವೇ ಇರುವುದಿಲ್ಲ. ಇದು ಬಲಹೀನತೆಯಾಗಿದೆ ಎಂಬುದು ತಿಳಿದುಕೊಳ್ಳದ ಕಾರಣ ತಮ್ಮನ್ನು ತಾವು ಬಹಳ ಒಳ್ಳೆಯವರು ಎಂದು ತಿಳಿದುಕೊಂಡಿದ್ದಾರೆ. ಬಾಬಾ ಹೇಳ್ತಾರೆ, ಒಳ್ಳೆಯವನು ನಾನೊಬ್ಬನೇ ಆಗಿದ್ದೇನೆ. ನೀವೆಲ್ಲರೂ ಮಧುರರನ್ನಾಗಿ ನೀವೆಲ್ಲರನ್ನೂ ಮಧುರರನ್ನಾಗಿ ಮಾಡಲು ಬಂದಿದ್ದೇನೆ. ಎಲ್ಲ ಅವಗುಣಗಳನ್ನೆಲ್ಲ ಬಿಟ್ಟು ಬಿಡಿ. ತಮ್ಮ ನಾಡಿ ನೋಡಿಕೊಳ್ಳಿ. ನಾವು ಮಧುರಾತಿ ಮಧುರ ಬಾಬಾರವರನ್ನು ಪ್ರೀತಿಯಿಂದ ಎಷ್ಟು ನೆನಪು ಮಾಡ್ತೇವೆ, ಎಷ್ಟು ಸ್ವತಃ ನಾನು ತಿಳಿದುಕೊಂಡಿದ್ದೇನೆ ಹಾಗೂ ಅನ್ಯರಿಗೆ ತಿಳಿಸ್ತೇನೆ. ದೇಹಾಭಿಮಾನದಲ್ಲಿ ಬಂದರೆ ಯಾವುದೇ ಲಾಭವಿಲ್ಲ. ಪ್ರಪಂಚ ತಮೋಪ್ರಧಾನವಾಗಿದೆ ಎಂಬ ಮೂಲ ಮಾತನ್ನು ತಿಳಿಸಿಕೊಡಬೇಕಾಗಿದೆ. ಸತೋಪ್ರಧಾನವಾಗಿದ್ದಾಗ ದೇವತೆಗಳ ರಾಜ್ಯವಿತ್ತು. ಈಗ ಎಂಬತ್ನಾಲ್ಕು ಜನ್ಮ ಭೋಗಿಸಿ ತಮೋಪ್ರಧಾನರಾಗಿದ್ದೇವೆ. ಈಗ ಪುನಃ ಸತೋಪ್ರಧಾನರಾಗಬೇಕಾಗಿದೆ. ತಮೋಪ್ರಧಾನವೂ ಸಹ ಭಾರತವಾಸಿಗಳೇ ಆಗಿದ್ದಾರೆ ಹಾಗೂ ಅವರೇ ಸತೋಪ್ರಧಾನರಾಗಬೇಕಾಗಿದೆ. ಬೇರೆ ಯಾರನ್ನೂ ಸಹ ಸತೋಪ್ರಧಾನರೆಂದು ಹೇಳಲು ಸಾಧ್ಯವಿಲ್ಲ. ಸತ್ಯಯುಗದಲ್ಲಿ ಯಾವುದೇ ಧರ್ಮವಿರೋದಿಲ್ಲ. ಬಾಬಾರವರು ಹೇಳ್ತಾರೆ, ನೀವು ಅನೇಕ ಬಾರಿ ತಮೋಪ್ರಧಾನರಿಂದ ಸತೋಪ್ರಧಾನರಾಗಿದ್ದೀರಿ, ಈಗ ಪುನಃ ಆಗಿರಿ. ಶ್ರೀಮತದಂತೆ ನಡೆದು ನನ್ನನ್ನು ನೆನಪು ಮಾಡಿರಿ. ಇದೇ ನಶೆಯಲ್ಲಿರಬೇಕು. ಶಿರದ ಮೇಲೆ ಬಹಳ ಪಾಪದ ಹೊರೆ ಇದೆ. ಬಾಬಾರವರು ಈಗ ಜಾಗರೂಕರನ್ನಾಗಿ ಮಾಡಿದ್ದಾರೆ. ದೇವತೆಗಳ ಮುಂದೆ ಹೋಗಿ ಹೇಳ್ತಾರೆ, ನಾವು ವಿಕಾರಿಗಳಾಗಿದ್ದೇವೆ, ಏಕೆಂದರೆ ದೇವತೆಗಳಲ್ಲಿ ಪವಿತ್ರತೆಯ ಆಕರ್ಷಣೆ ಇದೆ. ಆದ್ದರಿಂದ ಅವರ ಸಮ್ಮುಖದಲ್ಲಿ ಹೋಗಿ ಹೇಳ್ತಾರೆ ಹಾಗೂ ಮನೆಗೆ ಹೋಗಿ ಮರೆತು ಬಿಡ್ತಾರೆ. ದೇವತೆಗಳ ಸಮ್ಮುಖದಲ್ಲಿ ಹೋದಾಗ ತಮ್ಮ ಮೇಲೆ ತಿರಸ್ಕಾರ ಉಂಟಾಗ್ತದೆ. ಮನೆಗೆ ಹೋದಾಗ ಯಾವುದೇ ತಿರಸ್ಕಾರವಿರೋದಿಲ್ಲ. ಇವರನ್ನು ಈ ರೀತಿ ತಯಾರಿಸುವವರು ಯಾರು ಎಂದು ವಿಚಾರವೂ ಸಹ ಮಾಡೋದಿಲ್ಲ. ಈಗ ಬಾಬಾರವರು ಹೇಳ್ತಾರೆ, ದೇವತೆಗಳಾಗಬೇಕೆಂದಿದ್ದರೆ ಈ ವಿದ್ಯೆಯನ್ನು ಅವಶ್ಯವಾಗಿ ಓದಿ ಶ್ರೀಮತದಂತೆ ನಡೆಯಬೇಕಾಗ್ತದೆ.
ಮೊದಮೊದಲಿಗೆ ಬಾಬಾರವರು ಹೇಳ್ತಾರೆ, ತಮ್ಮನ್ನು ಸತೋಪ್ರಧಾನರನ್ನಾಗಿ ಮಾಡಿಕೊಳ್ಳಬೇಕಾಗಿದೆ. ಆದ್ದರಿಂದ ನನ್ನೊಬ್ಬ ತಂದೆಯನ್ನು ನೆನಪು ಮಾಡಿರಿ. ಬೇರೆ ಯಾವುದೇ ವಿಚಾರವನ್ನು ಅಲ್ಲಿಂದ ಇಲ್ಲಿಗೆ ಮಾಡಬೇಡಿ. ನಾವು ಈ ರೀತಿ ಆಗಬೇಕೆಂದು ತಮ್ಮದೇ ನಶೆಯಲ್ಲಿರಿ. ಬಾಬಾ ಹೇಳ್ತಾರೆ, ನೀವೇ ಆದಿ ಸನಾತನ ದೇವಿ ದೇವತಾ ಧರ್ಮದವರಾಗಿದ್ದೀರಿ. ತದನಂತರ ಎಲ್ಲಿಗೆ ಹೋದಿರಿ? ಇದಕ್ಕೆ ಎಂಬತ್ನಾಲ್ಕು ಜನ್ಮಗಳ ಕಥೆಯನ್ನು ಬರೆಯಲಾಗಿದೆ. ಬಾಬಾರವರಿಂದ ಆಸ್ತಿಯನ್ನು ಪಡೆಯಬೇಕು, ಬುದ್ಧಿಯಲ್ಲಿ ಬರಬೇಕು. ನಿಂದನೆ ಸ್ತುತಿಯನ್ನಂತೂ ಮಾಡುತ್ತಲೇ ಇರ್ತಾರೆ. ವಾಸ್ತವದಲ್ಲಿ ಸ್ತುತಿಯಂತೂ ಇರುವುದೇ ಇಲ್ಲ, ನಿಂದನೆಯೇ ಇದೆ. ಒಂದು ಕಡೆ ಯಾರನ್ನು ಸ್ತುತಿಸುತ್ತಾರೆ ಅವರನ್ನೇ ಇನ್ನೊಂದು ಕಡೆ ನಿಂದನೆಯನ್ನು ಮಾಡ್ತಾರೆ. ಏಕೆಂದರೆ ತಿಳುವಳಿಕೆ ಇಲ್ಲ. ಒಂದು ಕಡೆ ಬಾಬಾರವರ ಮಹಿಮೆ ಮಾಡ್ತಾರೆ, ಇನ್ನೊಂದು ಕಡೆ ಸರ್ವವ್ಯಾಪಿ ಎಂದು ಹೇಳ್ತಾರೆ. ಕಲ್ಲು ಮುಳ್ಳಲ್ಲಿ ಪರಮಾತ್ಮನಿದ್ದಾರೆ ಎಂದು ಹೇಳೋದರಿಂದ ಪರಮಾತ್ಮನಿಂದ ವಿಮುಖರಾಗಿದ್ದಾರೆ. ವಿನಾಶಕಾಲೇ ವಿಪರೀತ ಬುದ್ಧಿ ವಿನಶ್ಯಂತಿ, ವಿನಾಶಕಾಲೇ ಪ್ರೀತಿ ಸನ್ಮುಖ ಬುದ್ಧಿ ವಿಜಯಂತಿ. ಎಷ್ಟು ಸಾಧ್ಯ ಅಷ್ಟು ಪ್ರಯತ್ನಪಟ್ಟು ಬಾಬಾರವರ ನೆನಪನ್ನು ಮಾಡಬೇಕು. ಮೊದಲೆಲ್ಲ ನೆನಪು ಮಾಡಿದ್ದೀರಿ, ಆದರೆ ಅದು ವ್ಯಭಿಚಾರಿ ನೆನಪಾಗಿತ್ತು. ಬಹಳಷ್ಟು ಜನರನ್ನು ನೆನಪು ಮಾಡುತ್ತಿದ್ದರು. ಈಗ ಬಾಬಾರವರು ಹೇಳ್ತಾರೆ, ಅವ್ಯಭಿಚಾರಿ ನೆನಪನ್ನು ಮಾಡಿರಿ. ಕೇವಲ ಮಾಮೇ ಕಂ ಯಾದಕರೋ ನೆನಪು ಮಾಡಿರಿ. ಭಕ್ತಿ ಮಾರ್ಗದಲ್ಲಿ ಅನೇಕ ಚಿತ್ರಗಳಿವೆ, ಅವುಗಳನ್ನೇ ನೀವು ನೆನಪು ಮಾಡ್ತಾ ಬಂದಿದ್ದೀರಿ. ಈಗ ಪುನಃ ಸತೋಪ್ರಧಾನರಾಗಬೇಕಾಗಿದೆ. ನೆನಪು ಮಾಡಲು ಅಲ್ಲಿ ಭಕ್ತಿ ಮಾರ್ಗವಿರೋದೇ ಇಲ್ಲ. ಬಾಬಾರವರು ಹೇಳ್ತಾರೆ, ನಾವು ಸತೋಪ್ರಧಾನರು ಹೇಗಾಗಬೇಕು ಎಂದು ನಶೆ ಇರಬೇಕು. ಈ ಸೃಷ್ಟಿ ಚಕ್ರ ಹೇಗೆ ಸುತ್ತುತ್ತದೆ ಎಂಬ ಜ್ಞಾನ ನಿಮಗೆ ಸಿಕ್ಕಿದೆ. ಇದಂತೂ ಸಹಜವಾಗಿದೆ. ಒಳ್ಳೆಯದು. ಕೆಲವರಿಗೆ ಬಾಯಿಂದ ತಿಳಿಸಿ ಹೇಳಲು ಬಾರದೇ ಇರಬಹುದು, ಆದರೆ ಬುದ್ಧಿಯಲ್ಲಿ ಅವಶ್ಯವಾಗಿ ವಿಚಾರ ಬರ್ತದೆ. ನಾವು ಸತೋಪ್ರಧಾನರಿಂದ ತಮೋಪ್ರಧಾನರು ಹೇಗಾದೆವು, ಈಗ ಪುನಃ ಸತೋಪ್ರಧಾನರು ಅವಶ್ಯ ಆಗಬೇಕು. ಒಂದು ವೇಳೆ ಯಾರಿಗಾದರೂ ಹೇಳಲು ಬೈ ಬರುವುದಿಲ್ಲವೆಂದರೆ ಹೇಳ್ತಾರೆ, ತಮ್ಮ ಅದೃಷ್ಟ ಹಾಗೂ ವಿಧಿ ಸಹ ಆಗಿದೆ. ಬಾಬಾರವರು ಬಹಳ ಸಹಜ ಉಪಾಯ ಹೇಳಿದ್ದಾರೆ. ಬ್ಯಾಡ್ಜಿನ ಮೇಲೆ ಸಹ ತಿಳಿಸುವುದು ಸಹಜವಾಗಿದೆ. ಇವರದ್ದಾಗಿದೆ, ಇವರಾಗಿದ್ದಾರೆ ಬೇಹದ್ದಿನ ತಂದೆ, ಇವರಿಂದಲೇ ಆಸ್ತಿ ಸಿಗ್ತದೆ. ಬಾಬಾರವರು ಅವಶ್ಯವಾಗಿ ಸ್ವರ್ಗದ ಸ್ಥಾಪನೆ ಮಾಡ್ತಾರೆ. ಅಂದ ಮೇಲೆ ಅವಶ್ಯವಾಗಿ ಇಲ್ಲಿಯೇ ಸ್ಥಾಪಿಸುತ್ತಾರೆ. ಶಿವ ಜಯಂತಿ ಎಂದರೆ ಸ್ವರ್ಗದ ಜಯಂತಿ ಎಂದರ್ಥ. ಸ್ವರ್ಗದಲ್ಲಿ ದೇವಿ ದೇವತೆಗಳಿರ್ತಾರೆ. ಅವರು ಹೇಗೆ ತಯಾರಾದರು? ಅವರು ಈ ಸಂಗಮ ಯುಗದ ವಿದ್ಯಾಭ್ಯಾಸದಿಂದಲೇ ಆ ರೀತಿ ತಯಾರಾಗಿದ್ದಾರೆ. ನೀವು ಮಕ್ಕಳಿಗೆ ತಿಳುವಳಿಕೆ ಸಿಕ್ಕಿದೆ, ನಂತರ ಅನ್ಯರಿಗೂ ತಿಳುವಳಿಕೆಯನ್ನು ನೀಡಬೇಕಾಗಿದೆ. ನಿಮ್ಮದು ಸಹಜ ಜ್ಞಾನ, ಸಹಜ ಯೋಗ ಹಾಗೂ ಸಹಜ ಆಸ್ತಿಯಾಗಿದೆ. ಆದರೆ ಇಲ್ಲಿ ಕೆಲವರು ಬಿಡಿಗಾಸಿನಷ್ಟು ಆಸ್ತಿಯನ್ನು ಪಡೆಯುವವರೂ ಇದ್ದಾರೆ ಹಾಗೂ ಪದುಮದಷ್ಟು ಸಂಪಾದನೆಯನ್ನು ಮಾಡಿಕೊಳ್ಳುವವರೂ ಸಹ ಇದ್ದಾರೆ.
ವಿದ್ಯೆಯೇ ಇವೆಲ್ಲದರ ಆಧಾರವಾಗಿದೆ. ನೆನಪಿನ ಯಾತ್ರೆಯಲ್ಲಿ ಬೇರೆಲ್ಲ ವಿಚಾರಗಳನ್ನು ಮರೆಯಿರಿ. ಇವರು ಹೀಗೆ, ಇವರಲ್ಲಿ ಸಮಯವನ್ನು, ಇವರು ಹಾಗೆ ಹೀಗೆ ಎನ್ನುವುದರಲ್ಲಿ ಸಮಯವನ್ನು ವ್ಯರ್ಥವಾಗಿ ಕಳೆಯಬೇಡಿ. ಗುರಿ ಬಹಳ ಉನ್ನತವಾಗಿದೆ. ಸತೋಪ್ರಧಾನರಾಗುವುದರಲ್ಲಿಯೇ ಮಾಯೆ ವಿಘ್ನ ಹಾಕ್ತದೆ. ವಿದ್ಯೆಯಲ್ಲಿ ವಿಘ್ನವಿರೋದಿಲ್ಲ. ಬಾಬಾರವರು ಹೇಳ್ತಾರೆ, ತಮ್ಮನ್ನು ತಾವೇ ನೋಡಿಕೊಳ್ಳಿರಿ, ನಮಗೆ ಎಷ್ಟು ಪ್ರೀತಿ ಇದೆ ಎಂದು. ಬಾಬಾರವರೊಂದಿಗೆ ಲೀನವಾಗಿರುವಷ್ಟು ಪ್ರೀತಿ ಇರಬೇಕು. ಕಲಿಸಿಕೊಡುವವರು ಬಾಬಾರವರಾಗಿದ್ದಾರೆ. ಇವರ ಆತ್ಮ ಕಲಿಸೋದಿಲ್ಲ, ಕಲಿಯುವರ ಕಲಿಯುವಂಥದ್ದಾಗಿದ್ದಾರೆ. ಬಾಬಾರವರು ನಮ್ಮನ್ನು ಈಗ ಎಷ್ಟೊಂದು ತಿಳುವಳಿಕೆ ಉಳ್ಳವರನ್ನಾಗಿ ಮಾಡ್ತಾರೆ. ಶ್ರೇಷ್ಠಾತಿ ಶ್ರೇಷ್ಠ ನೀವಾಗಿದ್ದೀರಿ, ಆದರೆ ಮನುಷ್ಯ ಸೃಷ್ಟಿಯಲ್ಲಿ ನೀವು ನಮ್ಮನ್ನು ಎಷ್ಟು ಶ್ರೇಷ್ಠರನ್ನಾಗಿ ಮಾಡ್ತೀರಿ. ಈ ರೀತಿ ಅಂತರಾಳದಿಂದ ಬಾಬಾರವರ ಮಹಿಮೆ ಮಾಡಬೇಕು. ಬಾಬಾ, ನೀವೆಷ್ಟು ಚಮತ್ಕಾರ ಮಾಡ್ತೀರಿ. ಬಾಬಾ ಹೇಳ್ತಾರೆ, ಮಕ್ಕಳೇ, ಖುಷಿಯಿಂದ ನೀವು ನ ಪುನಃ ನಮ್ಮ ರಾಜ್ಯವನ್ನು, ತಮ್ಮ ರಾಜ್ಯವನ್ನು ಪಡೆದುಕೊಳ್ಳಿರಿ. ಹಾಗೂ ಮಾಮೇಕಂ ಯಾದಕರು, ನನ್ನ ನ ತಮ್ಮೊಂದಿಗೆ ಶ್ರೇಷ್ಠಾತಿ ಶ್ರೇಷ್ಠ ನೀವಾಗಿದ್ದೀರಿ. ಆದರೆ ಮನುಷ್ಯ ಸೃಷ್ಟಿಯಲ್ಲಿ ನೀವು ನಮ್ಮನ್ನು ಎಷ್ಟು ಶ್ರೇಷ್ಠರನ್ನಾಗಿ ಮಾಡ್ತೀರಿ. ಈ ರೀತಿಯಾಗಿ ಅಂತರಾಳದಿಂದ ಬಾಬಾರವರ ಮಹಿಮೆ ಮಾಡಬೇಕು. ಬಾಬಾ, ನೀವೆಷ್ಟು ಚಮತ್ಕಾರ ಮಾಡ್ತೀರಿ. ಬಾಬಾ ಹೇಳ್ತಾರೆ, ಮಕ್ಕಳೇ, ಖುಷಿಯಿಂದ ನೀವು ಪುನಃ ರಾಜ್ಯ ಪಡೆದುಕೊಳ್ಳಿರಿ. ಹಾಗೂ ಮಾಮೇಕಂ ಯಾದಕರು, ತಮ್ಮೊಂದಿಗೆ ತಾವೇ ಕೇಳಿಕೊಳ್ಳಿರಿ, ನಾವು ಬಾಬಾರವರನ್ನು ಎಷ್ಟು ನೆನಪು ಮಾಡ್ತೇವೆ. ಹೇಳಲಾಗ್ತದೆ, ಖುಷಿಗಿಂತ ಔಷಧಿ ಬೇರೊಂದಿಲ್ಲ. ಬಾಬಾರವರೊಂದಿಗೆ ಮಿಲನ ಮಾಡುವ ಖುಷಿ ಇದೆ, ಆದರೆ ಇಷ್ಟೊಂದು ಖುಷಿ ಮಕ್ಕಳ ಅಂತರಾಳದಲ್ಲಿರೋದಿಲ್ಲ. ಇಲ್ಲವಾದರೆ ಬಹಳ ಖುಷಿಯಿಂದಿರಬೇಕೆಂದು ವಿವೇಕ ಹೇಳ್ತದೆ. ಈ ವಿದ್ಯೆಯಿಂದ ನಾವು ರಾಜರಾಗುವವರಿದ್ದೇವೆ. ಬೇಹದ್ದಿನ ತಂದೆಗೆ ನಾವು ಮಕ್ಕಳಾಗಿದ್ದೇವೆ. ಸುಪ್ರೀಂ ಬಾಬಾ ನಮಗೆ ಓದಿಸ್ತಿದ್ದಾರೆ. ಬಾಬಾರವರು ಎಷ್ಟು ದಯಾ ಹೃದಯಿಯಾಗಿದ್ದಾರೆ. ಹೇಗೆ ಕುಳಿತು ನೀವು ಮಕ್ಕಳಿಗೆ ಹೊಸ ಹೊಸ ವಿಚಾರಗಳನ್ನು ತಿಳಿಸಿಕೊಡ್ತಾರೆ. ಈಗ ನಿಮ್ಮ ಬುದ್ಧಿಯಲ್ಲಿ ಬಹಳ ಹೊಸ ಹೊಸ ಮಾತುಗಳಿವೆ. ಇವು ಯಾರ ಬುದ್ಧಿಯಲ್ಲಿಯೂ ಇಲ್ಲವಾಗಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತಾಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ತಂದೆಯಿಂದ ಆತ್ಮಿಕ ಮಕ್ಕಳಿಗೆ ನಮಸ್ತೆ. ಆತ್ಮಿಕ ತಂದೆಯಿಂದ ಆತ್ಮಿಕ ಮಕ್ಕಳಿಂದ ಆತ್ಮಿಕ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯಾಂಶಗಳು. ದೇಹಿ ಅಭಿಮಾನಿ ಸ್ಥಿತಿ ಧಾರಣೆ ಮಾಡಿಕೊಂಡು ಸುಖದಾಯಿಯಾಗಬೇಕು. ಯಾರದ್ದೇ ಬಲಹೀನತೆಗಳನ್ನು ನೋಡಬಾರದು. ಪರಸ್ಪರರಲ್ಲಿ ಬಹಳ ಬಹಳ ಪ್ರೀತಿಯಿಂದ ಇರಬೇಕು. ಮತಭೇದದಲ್ಲಿ ಬರಬಾರದು.
ಬೇರೆಲ್ಲ ವಿಚಾರಗಳನ್ನು ಮರೆತು ಒಬ್ಬ ತಂದೆಯಿಂದ ಗುಣಗ್ರಹಣ ಮಾಡಿಕೊಳ್ಳಬೇಕು. ಸತೋಪ್ರಧಾನರಾಗುವ ಚಿಂತನೆಯಲ್ಲಿರಬೇಕು. ಯಾರದ್ದೇ ಮಾತುಗಳನ್ನು ಕೇಳಿಸಿಕೊಳ್ಳಬಾರದು, ನಿಂದಿಸಬಾರದು, ತಾನೇ ಬುದ್ಧಿವಂತನೆಂದು ತಿಳಿದುಕೊಳ್ಳಬಾರದು. ವರದಾನ: ಸಮಯ ಪ್ರಮಾಣ ಸ್ವಯಂವನ್ನು ಚೆಕ್ ಮಾಡಿಕೊಂಡು ಚೇಂಜ್ ಆಗುವಂತಹ ಸದಾ ವಿಜಯಿ ಶ್ರೇಷ್ಠಾತ್ಮ ಭವ. ಯಾರು ಸತ್ಯ ರಾಜಯೋಗಿಗಳಿದ್ದಾರೆ ಅವರು ಎಂದೂ ಯಾವುದೇ ಪರಿಸ್ಥಿತಿಯಲ್ಲಿ ವಿಚತಿ ವಿಚಲಿತರಾಗಲು ಸಾಧ್ಯವಿಲ್ಲ. ಆದ್ದರಿಂದ ತಮ್ಮನ್ನು ಸಮಯ ಪ್ರಮಾಣ ಇದೇ ರೀತಿಯಲ್ಲಿ ಚೆಕ್ ಮಾಡಿಕೊಳ್ಳಿ ಮತ್ತು ಚೇಂಜ್ ಆಗಿ. ಏಕೆಂದರೆ ಸಮಯ ಪ್ರಮಾಣ ಕರ್ತವ್ಯ ಮಾಡುವವರದ್ದೇ ಸದಾ ವಿಜಯವಾಗುವುದು. ಆದ್ದರಿಂದ ಸದಾ ವಿಜಯಿ ಶ್ರೇಷ್ಠ ಆತ್ಮ ಆಗಿ ತೀವ್ರ ಪುರುಷಾರ್ಥದ ಮೂಲಕ ನಂಬರ್ ಒನ್ನಲ್ಲಿ ಬಂದು ಬಿಡಿ. ಸುವಾಕ್ಯ: ಮನಸ್ಸು ಬುದ್ಧಿಯನ್ನು ನಿಯಂತ್ರಣ ಮಾಡುವ ಅಭ್ಯಾಸವಿದ್ದಾಗ ಸೆಕೆಂಡ್ನಲ್ಲಿ ವಿದೇಹಿಗಳಾಗಲು ಸಾಧ್ಯ. ಇಂದಿನ ಮುರಳಿಯ ಪ್ರಶ್ನೋತ್ತರ: ಯಾವುದರ ಆಧಾರದಿಂದ ಬಾಬಾರವರೊಂದಿಗೆ ಪದಮದಷ್ಟು ಆಸ್ತಿಯನ್ನು ಪಡೆದುಕೊಳ್ಳಲು ಸಾಧ್ಯ? ಬಾಬಾರವರಿಂದ ಪದಮದಷ್ಟು ಆಸ್ತಿ ಪಡೆಯಲು ನೆನಪಿನ ಯಾತ್ರೆಯಲ್ಲಿರಿ. ಒಬ್ಬ ತಂದೆಯ ಹೊರತುಪಡಿಸಿ ಬೇರೆಲ್ಲ ವಿಚಾರಗಳನ್ನು ಮರೆಯಿರಿ. ಇಂಥವರು ಈ ರೀತಿ ಮಾಡ್ತಾರೆ, ಇವರು ಹೀಗೆ, ಈ ವಿಚಾರಗಳಲ್ಲಿ ಸಮಯ ವ್ಯರ್ಥವಾಗಿ ಕಳೆಯಬೇಡಿ. ಗುರಿ ಬಹಳ ಉನ್ನತವಾಗಿದೆ. ಆದ್ದರಿಂದ ಸದಾ ಸತೋಪ್ರಧಾನರಾಗುವ ಲಕ್ಷ್ಯವನ್ನಿಟ್ಟುಕೊಳ್ಳಿ. ಬಾಬಾರವರ ಪ್ರೇಮದಲ್ಲಿ ಲೀನವಾಗಿರಿ. ತಮಗೆ ತಾವೇ ಸೂಕ್ಷ್ಮ ಚೆಕಿಂಗ್ ಮಾಡಿಕೊಳ್ಳುತ್ತೀರಿ. ಆಗ ಪೂರ್ತಿ ಆಸ್ತಿ ಪಡೆದುಕೊಳ್ಳಲು ಸಾಧ್ಯ. ಒಳ್ಳೆಯದು. ಓಂ ಶಾಂತಿ.